ವರ್ಷದಿಂದನೂ ಕೂಡ ನಾವು ಬೇರೆ ಒಂದು ಸಂಘಟನೆಯಲ್ಲಿ ಹೋರಾಟ ಮಾಡ್ಕೊಂಡು ಬಂದಿದ್ದೋ. ನಮ್ಮ ಉದ್ದೇಶ ಏನು ಅಂದ್ರೆ, ನಾಡು ನುಡಿ ಜಲ ಭಾಷೆ ಹಾಗೂ ದೀನ ದಲಿತರ ಕಾರ್ಮಿಕ ಶೋಷಿತ ಪರ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಎಲ್ಲಿ ಅನ್ಯಾಯ ಇದೆ ಅಲ್ಲಿ ನಮ್ಮ ಸಂಘಟನೆ ನ್ಯಾಯ ಕೊಡಿಸುವ ಒಂದು ನಿಟ್ಟಿನಲ್ಲಿ ಹೋರಾಟವನ್ನು ಮಾಡಿ ಅವರಿಗೆ ನ್ಯಾಯ ಸಿಗುವಂತೆ ಇವತ್ತು ಏನು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗ ಹೋರಾಟ ಮಾಡ್ಕೊಂಡು ಬಂದಿದ್ವಿ. ಅದೇ ರೀತಿ ಮುಂದೇನೂ ಕೂಡ ನಮ್ಮ ಉದ್ದೇಶ ಒಂದೇ, ಎಲ್ಲಿ ಅನ್ಯಾಯ ಇರುತ್ತೆ ಅಲ್ಲಿ ನ್ಯಾಯ ಸಿಗುವ ಹಾಗೆ ಒಂದು ಹೋರಾಟವನ್ನ ಹಮ್ಮಿಕೊಂಡು ಬಂದಿದ್ದೀವಿ. ನಮ್ಮ ಹೋರಾಟ ಯಾವತ್ತೂ ಕೂಡ ಎಲ್ಲಿ ಅನ್ಯಾಯ ಇರುತ್ತೆ ಬಡವ ಬಲ್ಲಿದ ದೀನ ದಲಿತರ ಪರ ಹೋರಾಟ ಮಾಡಿ ಹಾಗೂ ನಾಡು ನುಡಿ ಜಲ ಭಾಷೆ ಇದಕ್ಕೆ ಸುಮಾರು ಹೋರಾಟ ಮಾಡಿ ನಾವು ಒಂದ ನಾಲ್ಕೈದು ಬಾರಿ ಜೈಲು ಅನುಭವಿಸಿ, ಯಾಕೆಂದ್ರೆ ಇವತ್ತು ಹೋರಾಟಗಾರರಿಗೆ ಎಷ್ಟು ಕಷ್ಟ ಇದೆ ಅಂದ್ರೆ ನಮ್ಮ ವೇದಿಕೆಯಲ್ಲಿ ಇವತ್ತು ದುಡಿಮೆ ಮತ್ತು ಹೋರಾಟ ಅಂತ ನಾವು ಒಂದು ನಿಟ್ಟಿನಲ್ಲಿ ಬರ್ತಾ ಇದ್ವಿ. ನಮ್ಮ ವೇದಿಕೆಯಲ್ಲಿ ಯಾರೂ ಕೂಡ ಹೋರಾಟಗಾರರು ಇವತ್ತು ದುಡಿಮೆ ಮಾಡಿ ಇವತ್ತು ಹೋರಾಟ ಮಾಡ್ತಾ ಇದ್ವಿ. ಬಡವರ ಪರ ಧ್ವನಿ ಎತ್ತಿದೀವಿ. ಸರ್ಕಾರ ಇವತ್ತು ಹೋರಾಟಗಾರರನ್ನ ಎಲ್ಲೂ ಕೂಡ ನಮ್ಗೆ ಒಂದು ಸಹಕಾರ ಕೊಡ್ತಾ ಇಲ್ಲ. ಹೋರಾಟಗಾರರನ್ನ ಬರೀ ತುಳಿತಾ ಬಂದಿದೆ. ಯಾವುದೇ ಸರ್ಕಾರ ಆಗ್ಬೋದು, ನಿಮ್ಗೆ ಗೊತ್ತಿರ್ಬೋದು, ಇವತ್ತು ಸರ್ಕಾರ ಹೋರಾಟಗಾರರನ್ನ ಬರೀ ತುಳಿದಿದೆ ಹೊರತು ಎಲ್ಲೂ ಹೋರಾಟಗಾರರನ್ನ ಗುರುತಿಸಿ ಸರ್ಕಾರದಿಂದ ನಮ್ಗೆ ಒಂದು ನೀವು ಹೋರಾಟ ಒಂದು ನಿಟ್ಟಿನಲ್ಲಿದೆ, ನ್ಯಾಯಯುತವಾಗಿ ಹೋರಾಟ ಮಾಡಿದೀರಾ ಅಂತ ಹೇಳಿ ಯಾವ ಸರ್ಕಾರನೂ ಕೂಡ ಇವತ್ತು ಹೋರಾಟಗಾರರಿಗೆ ಕೈ ಜೋಡಿಸಿಲ್ಲ. ಆದ್ರೆ ಮುಂದೆ ಇವತ್ತು ನಿಮ್ಗೆಲ್ಲ ಗೊತ್ತಿರ್ಬೋದು, ಯಾಕೆಂದ್ರೆ ನೀವು ಎಲ್ಲಾ ಹೋರಾಟಗಾರರು ಇವತ್ತು ಯಾವ ರೀತಿ ತುಳಿತಾ ಇದ್ದಾರೆ ಅಂದ್ರೆ, ಇವತ್ತು ಸುಮಾರು ಹೋರಾಟಗಾರರು ನಿಮ್ಗೆ ಕಂಡಂಗೆ ಮಂಡ್ಯದಲ್ಲಿ, ಆಮೇಲೆ ಚಾಮರಾಜನಗರದಲ್ಲಿ ಸುಮಾರು ಜಿಲ್ಲಾಧ್ಯಕ್ಷರುಗಳು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಆ ಆತ್ಮಹತ್ಯೆ ಮಾಡ್ಕೊಂಡವ್ರಂತ ಅವರ ಮನೆಗೆ ಇವತ್ತು ಎಲ್ಲೂ ಕೂಡ ಸರ್ಕಾರದವರು ಅವ್ರನ್ನ ಸ್ಪಂದಿಸಿಲ್ಲ. ಆದ್ರೆ ಇವತ್ತು ಹೋರಾಟಗಾರರಿಗೆ ಹೋರಾಟಗಾರರ ಇವತ್ತು ಬೆನ್ನೆಲುಬಾಗಿ ನಿಂತುಗಳ ಅಂತ ಒಂದು ಪರಿಸ್ಥಿತಿ ಬಂದಿದೆ. ಆದ್ರಿಂದ ಇವತ್ತು ಯಾವುದೇ ಸರ್ಕಾರ ಬಂದ್ರು ಕೂಡ ನಾವು ಕೇಳ್ಕೊಳ್ಳೋದೇನಂದ್ರೆ, ಸರ್ಕಾರ ಯಾವುದೇ ಬರಲಿ, ಹೋರಾಟಗಾರರಿಗೆ ನಿಮ್ಮಿಂದ ಒಂದು ಒಳ್ಳೆ ಒ- ಒಂದು ಕಾರ್ಯಕ್ರಮ ಕೊಡಿ, ಒಂದು ಸಹಾಯ ಮಾಡಿ ಅಂತ ನಾವು ಇವತ್ತು ಕೇಳ್ಕೊತೀವಿ. ಯಾಕಂದ್ರೆ ಹೋರಾಟಗಾರರು ಇವತ್ತು ಎಲ್ಲ ಬಡ ಬಡ ಸ್ಥಿತಿಲಿ ಇದೀವಿ. ಆದ್ರಿಂದ ಸರ್ಕಾರದವರು ಹೋರಾಟಗಾರರಿಗೆ ಆದಷ್ಟು ನೀವು ಸಹಾಯ ಮಾಡಿ ಅಂತ ಹೇಳ್ತಾ.